ಬೆಲೆ ಏರಿಕೆ, ರಸ್ತೆ ಗುಂಡಿಗಳ ಅವ್ಯವಸ್ಥೆ, ಭ್ರಷ್ಟಾಚಾರ, ವಿದ್ಯುತ್ ಕೊರತೆ ಈ ಎಲ್ಲಾ ಸಮಸ್ಯೆಗಳಿಂದ ಜನ ತತ್ತರಿಸ್ತಾ ಇದ್ರೆ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿಯನ್ನ ಮುನ್ನೆಲೆಗೆ ತಂದಿದೆ. ಯಾರ ಮನೆಗೂ ಹೋಗದೆ ಎಸಿ ರೂಮಲ್ಲಿ ಕೂತ್ಕೊಂಡು ಜಾತಿ ಧರ್ಮವನ್ನ ಹೇಗೆ ನಯ ನಾಜೂಕಾಗಿ ಒಡೆದು ಹಾಕಬೇಕು ಅಂತ ಪಣ ತೊಟ್ಟ ಹಾಗಿದೆ ಕಾಂಗ್ರೆಸ್ ನಾಯಕರ ಲೆಕ್ಕಾಚಾರ. ಜಾತಿ ಹೆಸರಲ್ಲಿ ಜನರನ್ನ ಒಡೆದು ಆಳುವ ನೀತಿಗೆ ಜನ ಈಗಾಗಲೇ ಕ್ಯಾಕರಿಸಿ ಉಗಿತಾ ಇದ್ರೆ ಮತ್ತೊಮ್ಮೆ ಜಾತಿ ಗಣತಿ ಸಮೀಕ್ಷೆಯನ್ನ ಮುನ್ನೆಲೆಗೆ ತಂದಿದೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡೆಯುತ್ತಿರುವ ವಕ್ಫ್ ಗಲಭೆ, ಮುಸ್ಲಿಂ ಮೀಸಲಾತಿ, ಕಮಿಷನ್, ಕರಪ್ಷನ್ಗಳನ್ನ ಮುಚ್ಚಿ ಹಾಕಲು ಜಾತಿ ಗಣತಿಯನ್ನ ತಂದಿರುವುದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸಿದ ಜಾತಿ ಗಣತಿ ವರದಿಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಅವರಿಗೆ ಸಲ್ಲಿಸಲಾಗಿದೆ. ಈ ಮಧ್ಯೆ ಜಾತಿ ಗಣತಿ ವರದಿಯ ಅಂಕಿ ಅಂಶಗಳು ಬಹಿರಂಗವಾಗಿದ್ದು ಒಟ್ಟು ಐದು ಕೋಟಿ ತೊಂಬತ್ತೆಂಟು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ಜನರು ಒಳಪಟ್ಟಿದ್ದಾರೆ. ಆದರೆ ಅಲ್ಪಸಂಖ್ಯಾತರ ಓಲೈಕೆಗಾಗಿ ಇರುವ ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ಜನಸಂಖ್ಯೆಯನ್ನ ಬಹುಸಂಖ್ಯಾತರನ್ನಾಗಿ ಸಮೀಕ್ಷೆಯಲ್ಲಿ ತೋರಿಸಲಾಗಿದೆ. ಆದರೆ ಇಲ್ಲಿರುವ ಪ್ರಶ್ನೆ ಏನಂದ್ರೆ, ಒಂದು ವೇಳೆ ಮುಸ್ಲಿಮರು ಬಹುಸಂಖ್ಯಾತರಾದರೆ ಅವರಿಗೆ ಮೀಸಲಾತಿ ಯಾಕೆ ಕೊಡಬೇಕು? ಇದಲ್ಲದೆ ವೀರಶೈವ ಲಿಂಗಾಯತರು ಹಾಗೂ ಒಕ್ಕಲಿಗ ಸಮುದಾಯದವರು ಈ ವರದಿಯನ್ನ ವೈಜ್ಞಾನಿಕವಲ್ಲ ಅಂತ ಆಕ್ಷೇಪಿಸ್ತಾ ಇದ್ದಾರೆ. ಅವರದೇ ಸ್ವಪಕ್ಷೀಯ ನಾಯಕರು ಈ ವರದಿ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವೈವಿಧ್ಯಮಯ ಸಾಂಸ್ಕೃತಿಕವಾಗಿ ಹೆಸರುವಾಸಿಯಾಗಿರುವ ರಾಜ್ಯವನ್ನ ಜಾತಿಯ ಹೆಸರಲ್ಲಿ ಒಡೆದು ಹೊಸ ನೀತಿಗೆ ದಾರಿ ಮಾಡಿಕೊಡುತ್ತಿದೆ ಕಾಂಗ್ರೆಸ್ ಸರ್ಕಾರ. ಸ್ವಾತಂತ್ರ್ಯ ಕಾಲದಲ್ಲಿ ನೆಹರು ಭಾರತ ಪಾಕಿಸ್ತಾನವನ್ನ ಒಡೆದು ಹಾಕಿದರೆ, ಪ್ರಸ್ತುತ ಕಾಲದಲ್ಲಿ ಬೋಗಸ್ ಸಿಎಂ ಸಿದ್ದರಾಮಯ್ಯ ಅವರು ಕರ್ನಾಟಕವನ್ನ ಒಡೆದು ರಾಜ್ಯಭಾರ ನಡೆಸಲು ಸಜ್ಜಾಗಿದ್ದಾರೆ. ಎಲ್ಲಿರುವ ಕೈಗಾರಿಕೆ ಕಾರ್ಖಾನೆಗಳನ್ನ ಬೇರೆ ರಾಜ್ಯಗಳಿಗೆ ಬಿಟ್ಟುಕೊಡಲಾಯಿತು. ನಮ್ಮ ನೀರನ್ನ ತಮಿಳುನಾಡು ಮತ್ತು ತೆಲಂಗಾಣಕ್ಕೆ ಮಾರಿ ಜನಸಾಮಾನ್ಯರ ಬಾಳಿಗೆ ಕೊಳ್ಳಿ ಇಡಲಾಯಿತು. ಇದೀಗ ಜಾತಿ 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 ಅಂತ ರಾಜ್ಯವನ್ನೇ ಮಾರುವ ಪರಿಸ್ಥಿತಿಗೆ ಕೊಂಡೊಯ್ದಿದ್ದಾರೆ ಕಾಂಗ್ರೆಸ್ಸಿಗರು. ಕಾಂಗ್ರೆಸ್ಸಿನ ಶಾಸಕರು, ಸಚಿವರು ಸೇರಿದಂತೆ ಜನಸಾಮಾನ್ಯರು ಸಹ ಜಾತಿ ಸಮೀಕ್ಷೆಗೆ ಯಾರೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ತಮ್ಮ ರಾಜಕೀಯದ ಲಾಭಕ್ಕಾಗಿ ಜಾತಿ ಗಣತಿ ವರದಿಯನ್ನ ಜಾರಿ ಮಾಡೇ ಮಾಡ್ತೀವಿ ಎಂಬ ಹಠಕ್ಕೆ ಬಿದ್ದಿದ್ದಾರೆ. ಜನತೆಗೆ ಸರ್ಕಾರವೇನು ಕೊಡಬೇಕು ಅನ್ನೋದನ್ನ ಬಿಟ್ಟು ಜಾತಿ ಗಣತಿಯ ಹೆಸರಿನಲ್ಲಿ ಮತಗಳ ರಾಜಕೀಯ ಮಾಡ್ತಾ ಬಂದಿದೆ. ಈ ಲೆಕ್ಕಾಚಾರದಲ್ಲಿ ಸಿಎಂ ವರ್ಗ ಒಂದು ಮಾರ್ಗ ಹಿಡಿದರೆ ಡಿಸಿಎಂ ವರ್ಗ ಇನ್ನೊಂದು ಮಾರ್ಗದಲ್ಲಿ ಸಾಗುತ್ತಿದೆ. ಆದರೆ ಜನತೆಯ ಕಷ್ಟಕ್ಕೆ ಮರುಗುವ ನಾಯಕರು ಕೈ ಸರ್ಕಾರದಲ್ಲಿ ಇಲ್ಲದಂತಾಗಿದೆ. ಈ ಎಲ್ಲ ಅಂಶಗಳನ್ನ ಈ ನಾಡಿನ ಜನತೆ ಗಮನದಲ್ಲಿಟ್ಟುಕೊಂಡು ಮುಂದಿನ ಚುನಾವಣೆಗೆ ಕಾದು ಕೈ ನಾಯಕರ ನಟ್ಟು ಬೋಲ್ಟು ಟೈಟ್ ಮಾಡಿ ಮೂಲೆಗೆ ಎಸೆಯುವುದಂತೂ ಖಚಿತ, ನಿಶ್ಚಿತ.